ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. Welcome to my YouTube channel. ತುಂಬ ದಿನದಿಂದ ಈ ಕ್ವಶನ್ ಇತ್ತು, ಕ್ವಶನ್ ಆ್ಯಂಡ್ ಆನ್ಸರ್ ಮಾಡಬೇಕು ಅಂತ. ಆದ್ದರಿಂದ ಇವತ್ತು ಕ್ವಶನ್ ಆ್ಯಂಡ್ ಆನ್ಸರ್ ಮಾಡೋಣ ಅಂತ. ಅಂದರೆ ಹೋದ ವಿಡಿಯೋದೆಲ್ಲ ಹಾಕಿದ್ನಲ್ಲ, ಯಾಕೆ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡಬೇಕು ಅಂತ ನಮ್ಮ ವ್ಯೂವರ್ಸ್ ಕೇಳ್ತಾಯಿದ್ರು. ಒಂದು ಕ್ವಶನ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ. ನನಗೆ ರೀಸೆಂಟ್ಲಿ ಬಂದಿರೋ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಬನ್ನಿ, ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಲಿಸ್ಟಲ್ಲಿರೋದೆಲ್ಲ ಇವಾಗ ಯಾರ್ಯಾರು ಏನು ಮೆಸೇಜ್ ಮಾಡಿದ್ದಾರೋ ಅದನ್ನ ನೋಡಿ, ಒಂದು ಲಿಸ್ಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಳ್ತಾ ಹೋಗ್ತೀನಿ, ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಬ್ಬರು GKGA Kannada vlog ಅನ್ನೋರು "Super sis, good all the best" ಅಂತ, "Good luck, all the best" ಅಂತ ಕಳಿಸಿದ್ದಾರೆ. Thank you. ಶ್ರೀಶೈಲಿ ಅಂತ ಅವರು ಹಾಯ್ ಅಂತ ಕಳಿಸಿದ್ದಾರೆ. Thank you. ಶುರು ವ್ಲಾಗ್ ಕನ್ನಡ ಅಂತ ಇದೆ, ಅವರು ಯೂಟ್ಯೂಬರ್ ಅಂತೆ. ಹಾಯ್ ಹಲೋ ಅಂತ ಕಳಿಸಿದ್ದಾರೆ. Thank you so much. Sumitra vlog ಅಂತ ಅವರು ಯೂಟ್ಯೂಬರ್ ಅಂತೆ. ಅವರು ಸಿಸ್ಟರ್ ನಿಮ್ದು ಯಾವ ಊರು ಅಂತ ಕಳಿಸಿದ್ದಾರೆ. ನಮ್ಮದು ಚಿತ್ರದುರ್ಗ, ಇರೋದು ಕೋಲಾರದಲ್ಲಿ. ಇನ್ನೊಬ್ಬರು ಪ್ರಮೀಳಾ ಅಂತ ಕಳಿಸಿದ್ದಾರೆ. ನಿಮ್ದು ಯಾವ ಊರು, ಎಲ್ಲಿ ಅಂತ ಸೇಮು ಕ್ವಶನ್ನು. #ಮಮತಾ ಅನ್ನೋರು ಕಳಿಸಿದ್ದಾರೆ, "Super video and like you videos" ಅಂತ. Thank you, thank you, thank you so much. Shravani Samarth ಅಂತ ಒಬ್ಬರು ಕನ್ನಡ ವ್ಲಾಗ್ಸು, ಅವ್ರು ಕಳಿಸಿದ್ದಾರೆ, ಕನೆಕ್ಟ್ ಆಗಿದ್ದೀನಿ ಅಂತ. Okay, connected, thank you so much. Nikhil Nisha ಅಂತಂತ ಅವ್ರು ಕಳಿಸಿದ್ದಾರೆ, ನೀವು ವೀಡಿಯೋಸ್ ಚೆನ್ನಾಗಿ ಬರ್ತಿದೆ, ಸ್ವಲ್ಪ ಕ್ವಾಲಿಟಿ ಕೊಡಿ ಪ್ಲೀಸ್ ಅಂತ ಕಳಿಸಿದ್ದಾರೆ. Thank you for watching. ಹಂಗೆ ನಿಮ್ಮ ವೀಡಿಯೋಸ್ಗೂ ನಾನು ಸಪೋರ್ಟ್ ಮಾಡ್ತೀನಿ. Thank you comment. 2025 Kannada in vlog ಅಂತ ಐತೆ, ಅವರು ಯೂಟ್ಯೂಬರ್ ಅಂತೆ. ಸಿಸಿಗೆ ಸಪೋರ್ಟ್ ಮಾಡಿ ಎಲ್ರಿಗೂ ಅಂತ. ನಾನು ನೀವಂತಲ್ಲ, ಯಾರೇ ಕಮೆಂಟ್ ಮಾಡಲಿ, ಸಪೋರ್ಟ್ ಮಾಡಿ, ಎಲ್ಪ್ ಮಾಡಿ, ಏನೇ ಒಂದು ನನ್ನಿಂದ ಆದಷ್ಟು ಅವ್ರಿಗೆ ಎಲ್ಪ್ ಮಾಡ್ತೀನಿ. ಆ ಗುಣ ನನಗೆ ಹುಟ್ತಾಯಿಂದನೇ ಬಂದಿದೆ. ಮತ್ತು ನೆಕ್ಸ್ಟ್ ನೋಡೋದಾದರೆ ಅನಿಲ್ ಕುಮಾರ್ ಅಂತ, "Hi sis, super content, thank you, thank you so much." ಹಾಗೆ ಸುಬ್ರಹ್ಮಣ್ಯ ಅನ್ನೋರು, ಹಾಯ್ ಸಿಸ್, ನಿಮ್ಮದು ಚಿತ್ರದುರ್ಗ ಅಲ್ವಾ? ಅಲ್ಲಿನ ವಿಡಿಯೋ ಹಾಕಿ, ಚಿತ್ರದುರ್ಗ ಕೋಟೆ ತೋರಿಸಿ please please, I am requested ಅಂತ ಕಳಿಸಿದ್ದಾರೆ. Thank you, thank you so much. ಈ ಬಿಸಿಲಿರೋದ್ರಿಂದ ನಾವು ಹೋಗೋಕ್ಕಾಗಲ್ಲ. ಖಂಡಿತವಾಗ್ಲೂ ನಾನು ಹೋದರೆ, ಅಂದರೆ ಇವಾಗ ತುಂಬ ಬಿಸಿಲು, ಕಲ್ಲಿನ ಕೋಟೆ ಅಲ್ವಾ, ಆದ್ದರಿಂದ ಹೋದರೆ ವೀಡಿಯೋಸ್ಗೋಸ್ಕರನೇ, ನಿಮಗೋಸ್ಕರ ಹೋಗಿ ಟ್ರೈ ಮಾಡ್ತೀನಿ ಈ ರಜೆದಲ್ಲಿ. ನೋಡೋಣ ಮುಂದೆ. ವೀಡಿಯೋಸ್ ಅಂತ ಹಾಕೇ ಹಾಕ್ತೀನಿ ನಾನು ಆ ಕೋಟೆದು. ರಾಬರ್ಟ್ ಅನ್ನೋರು, ನಿಮ್ಮ ಹೆಸರು ಅಂತ, ಹೆಸರು ನೋಡ್ದೇ ಕಮೆಂಟ್ ಮಾಡಿದ್ರೇನೋ ಗೊತ್ತಿಲ್ಲ. ನಮ್ಮ ಹೆಸರು ಉಷಾ, ಉಷಾ ಚಿತ್ರದುರ್ಗ.
ಮಧು ಅನ್ನೋರು ಹಾಯ್ ಮಾಡೋಕ್ಕೆ ಹೇಳಿದ್ದಾರೆ. ಹಾಯ್ ಸಿಸ್. ಹಾಗೆ ಸಿಂಧು ಅನ್ನೋರು ನೈಸ್ ಸಿಸ್ ಅಂತಂದು ಕಳಿಸಿದ್ದಾರೆ. Thank you, thank you for so much. ಹಾಗೆ ಕಿಶೋರ್ ಅನ್ನೋರು ಕನ್ನಡ ವ್ಲಾಗ್, ಅವರು ಯೂಟ್ಯೂಬರ್ ಅಂತೆ, ಅವರು ಮೆಸೇಜ್ ಮಾಡಿದ್ದಾರೆ. ಹಾಯ್ ಸಿಸ್, ನಮ್ಮದು ಬೆಂಗಳೂರು, ಬೆಂಗಳೂರಿಂದ ಮೆಸೇಜ್ ಮಾಡ್ತಾ ಇರೋದು. ನಾವು ಕೋಟೆ ತೋರಿಸಿ, ನಾವು ಕೋಟೆ ನೋಡಿಲ್ಲ. ಹಾಯ್ ಬ್ರದರ್, ಟ್ರೈ ಮಾಡ್ತೀನಿ ಆ ವ್ಲಾಗ್ ಹಾಕೋಕ್ಕೆ. ಸುಮಿತ್ರಾ ಅನ್ನೋರು ಕನ್ನಡ ವ್ಲಾಗ್ಸ್, ಹಾಯ್ ಸಿಸ್ಟರ್, ಯಾವ ಊರು ನಿಮ್ಮದು? Same question. Usha, Usha ಇನ್ನು ಚಿತ್ರದುರ್ಗ ನಮ್ಮದು. ಪಲ್ಲವಿ ಅನ್ನೋರು ಮೆಸೇಜ್ ಮಾಡಿದ್ದಾರೆ. ಹಾಯ್ ಸಿಸ್, ಸ್ವಲ್ಪ ಕ್ವಾಲಿಟಿ ಕೊಡಿ ಅಂತ ಕೇಳಿದ್ದಾರೆ. Thank you, try ಮಾಡ್ತೀನಿ. ಪ್ರಮೀಳ್ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಹಾಯ್ ಸಿಸ್, ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಕಣ್ರಿ, ನೀವು ಹೇಗಿದ್ದೀರಾ? ಹಾಗೆ ವಿಡಿಯೋ ಯಾವುದ್ರಲ್ಲಿ ಮಾಡ್ತೀರಾ ಅಂತ ಕಳಿಸಿದ್ದಾರೆ. ನಾನು ಮೊಬೈಲಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ. Thank you. ಪ್ರೇಮ ಅನ್ನೋರು ಮೆಸೇಜ್ ಮಾಡಿದ್ದಾರೆ. ಹಾಯ್ ಸಿಸ್, ಕೋಟೆ ತೋರಿಸಿ, ರಿಪೀಟೆಡ್ ಕ್ವಶನು. ಸರಿ, ಆ ವ್ಲಾಗು ಹಾಕ್ತೀನಿ. ಹಾಗೆ ನಿಮ್ಮ ಹೆಸರು ಆ್ಯಂಡು ನಿಮ್ಮ ಫ್ಯಾಮಿಲಿ ಒಂದು ವೀಡಿಯೋ ಮಾಡಿ ಅಂತ ಕಳಿಸಿದ್ದಾರೆ. Thank you for watching. ಹಾಗೆ ಟ್ರೈ ಮಾಡ್ತೀನಿ. ಈ ಹಬ್ಬಕ್ಕೆ ಊರಿಗೆ ಹೋದರೆ ಎಲ್ಲರ ಹತ್ರ ವೀಡಿಯೋ ಮಾಡಿಸ್ತೀನಿ. ಆದರೆ ಕ್ಯಾಮ್ರಾ ಮುಂದೆ ಯಾರೂ ಬರ್ತಾ ಇಲ್ಲ, ಅದೇ ಕಷ್ಟ. ಆದ್ದರಿಂದ ನಂದಿನಿ ಕನ್ನಡ ವ್ಲಾಗಿಂಗ್ ಅಂತ ಐತೆ, ಅವ್ರು ಮೆಸೇಜ್ ಮಾಡಿದರೆ ಸಪೋರ್ಟ್ ಮೈ ಸಿಸ್ ಅಂತ ಕಳಿಸಿದ್ದಾರೆ. ಸಪೋರ್ಟೆಡ್. ಊರ್ಮಿಳ ಅನ್ನೋರು ಒಬ್ಬರು ಸಿಸ್ ರಾಯಚೂರಿಂದ ಕಳಿಸಿದ್ದಾರೆ. I am village is Raichur, what ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು, ನೀವು ಎಲ್ಲಿರೋದು ಅಂತ ಕಳಿಸಿದರೆ. ನಾವಿರೋದು, ನಮ್ಮದು ಚಿತ್ರದುರ್ಗ. ನನ್ನ ಹೆಸರು ಉಷಾ, ಚಿತ್ರದುರ್ಗ. ಇರೋದು ಕೋಲಾರದಲ್ಲಿ. ರಚನಾ ಅನ್ನೋರು ಕಾಲ್ ಮಾಡಿ ಮೆಸೇಜ್ ಮಾಡಿದ್ದಾರೆ. ಹಾಯ್ ಸಿಸ್, ಎಲ್ರಿಗೂ ಹಾಯ್ ಹೇಳಿ. ಹಾಯ್ ನಿಮಗೂ. ಎಲ್ಲ ವೀಡಿಯೋದಲ್ಲೂ ಎಲ್ರಿಗೂ ಹಾಯ್ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೆ ಒಂದೇ ಸರಿ ಹಾಯ್ ಅಂತ ಸ್ಟಾರ್ಟ್ ಮಾಡ್ತೀನಿ ಇನ್ನು ಮುಂದೆ. ಮತ್ತು ಇನ್ನೊಂದು ಕ್ವಶನ್ ಇದೆ, ನೋಡೋಣ ಬನ್ನಿ. ಪ್ರಮೋದ್ ಅನ್ನೋರು ಮಾಡಿದ್ದಾರೆ. ಕೋಟೆ ರಿಪೀಟೆಡ್ ಕ್ವಶನು, ಕೋಟೆ ತೋರಿಸಿ ಅಂತ. ಇನ್ನೊಬ್ಬರು ಮೆಸೇಜ್ ಮಾಡಿದ್ದಾರೆ, ಹೇಮಾ ಅಂತಂದು. ಅವ್ರದ್ದು ಮೈಸೂರಿಂದ ಮಾಡಿದ್ದಾರೆ. ಕೋಟೆ ತೋರಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ವಿಡಿಯೋ ಮಾಡಿ ಅಂತ. I can do it.
ವೀಡಿಯೋ ಮಾಡ್ತೀನಿ. ಮಂಜು ಅನ್ನೋರು ಮೆಸೇಜ್ ಮಾಡಿದ್ದಾರೆ, ನಿಮ್ಮ ಫ್ಯಾಮಿಲಿ ಬಗ್ಗೆ, ಹಂಗೆ ನೀವು ಯಾಕೆ ಕೋಲಾರದಲ್ಲಿದ್ದೀರಾ ಅಂತ ನಿಮ್ಗೆ ತಿಳಿಸಿ ಅಂತ. ನಮ್ಮ ಮನೆಯವ್ರು ಬಂದರೆ ಇದ್ರ ಬಗ್ಗೆ ಒಂದು ವೀಡಿಯೋನೇ ಮಾಡಾಕ್ತೀನಿ ಮುಂದೆ. ನಮ್ಮ ಮನೆಯವ್ರು ಬಂದರೆ ವೀಡಿಯೋಗೆ, ಅವ್ರು ಬರೋದೇ ಇಲ್ಲ, ಆದ್ದರಿಂದ ಬಂದರೆ ಮಾಡಾಕ್ತೀನಿ. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಯಶನವರು ಮೆಸೇಜ್ ಮಾಡಿದ್ದಾರೆ, ನೀವು ಟ್ರೈಪಾಡ್ ಯೂಸ್ ಮಾಡ್ತೀರಾ, ರಿಂಗ್ ಲೈಟ್ ಯೂಸ್ ಮಾಡ್ತೀರಾ ಅಂತ ಮೆಸೇಜ್ ಮಾಡಿದ್ದಾರೆ. ನನ್ನ ಹತ್ರ ಅವೆರಡೂ ಇಲ್ಲ. ತೊಗೊಂಡ್ಮೇಲೆ ರಿಂಗ್ ಲೈಟ್ ಇತ್ತೀಚೆಗೆ ತೊಗೊಂಡಿದ್ದೀನಿ, ಟ್ರೈಪಾಡ್ ಇಲ್ಲ. ಅಂದರೆ ಇವಾಗ ಒಂದು 15 ದಿನದಿಂದ ರಿಂಗ್ ಲೈಟ್ ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಕಾಸ್ಟ್ ಮರ್ತೋಗಿದ್ದೆ. ಮಧುಸೂದನ್ ಅವರು ಮೆಸೇಜ್ ಮಾಡಿದ್ದಾರೆ, ನಿಮ್ದು ಯಾವ ಊರು ಅಂತ. ನಮ್ಮದು ಚಿತ್ರದುರ್ಗ. ಅಂದರೆ ರಿಪೀಟೆಡ್ ಕ್ವಶನ್ ಬರ್ತಾನೆ ಇರ್ತವೆ, ಅದರಿಂದ ಎಲ್ಲದಕ್ಕೂ ಆನ್ಸರ್ ಮಾಡೋಕ್ಕೆ ಹೋಗಲ್ಲ. ಅನುರಾಗ ಅನ್ನೋರು ಮೆಸೇಜ್ ಮಾಡಿದ್ದಾರೆ, ನೀವು ಎಲ್ರಿಗೂ ಸಪೋರ್ಟ್ ಮಾಡ್ತೀರಾ, ಯಾವ ಥರ ಸಪೋರ್ಟ್ ಮಾಡ್ತೀರಾ ಎಕ್ಸ್ಪ್ಲೇನ್ ಮಾಡಿ, ನೀವು ಎಷ್ಟು ಜನಕ್ಕೆ ಮಾಡಿದ್ದೀರಾ ಅಂತ ಕೌಂಟ್ ಇದೆಯಾ ಅಂತ ಕೇಳಿದ್ದಾರೆ. ನಾನು ಅಂದರೆ ಇವಾಗ ಸಪೋರ್ಟ್ ಮಾಡಿ, ಕನೆಕ್ಟ್ ಆಗಿ ಅಂತ ಮೆಸೇಜ್ ಮಾಡ್ತಾರಲ್ಲ, ಅವರಿಗೆಲ್ಲ ಸಪೋರ್ಟ್ ಮಾಡಿದ್ದೀನಿ. ಅದು ಬಿಟ್ಟರೆ ನಾನು ಯೂಟ್ಯೂಬ್ ನೋಡೋವಾಗ ನನಗಿಷ್ಟ ಆಗಿರೋ ಕಂಟೆಂಟ್ಗಳಾಗಲಿ, ಯಾರೇ ಆಗಲಿ, ಅವ್ರಿಗೆಲ್ಲ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿದ್ದೀನಿ. ಹಾಗೆ ವಾಚ್ ಅವರು ಅವ್ರಿಗೆ ಬೇಕಲ್ವ, ಅದರಿಂದ ನಾನು ನೋಡಿ ಕಟ್ ಮಾಡ್ತೀನಿ. ನಾನು ನೋಡೋಕೆ ಇಷ್ಟ ಇಲ್ಲ ಅಂದರೂ ಫೋನಾಗಲಿ ಆನ್ ಮಾಡಿರ್ತೀನಿ. ಆದ್ದರಿಂದ ಎಲ್ರಿಗೂ ಸಪೋರ್ಟ್ ಮಾಡೋ ದೃಷ್ಟಿಯಿಂದನೇ ನಾನು ನೋಡ್ತಾ ಇರ್ತೀನಿ. ಆದ್ದರಿಂದ ಕನೆಕ್ಟ್ ಆಗಿ ಅಂತ ಮೆಸೇಜ್ ಮಾಡಿರೋರು ಒಬ್ರಿಗೆಲ್ಲ, ಬೇರೆ ಎಲ್ರಿಗೂ ನಾನು ಸಪೋರ್ಟ್ ಮಾಡಿದ್ದೀನಿ. ನಾನು ಯೂಟ್ಯೂಬಲ್ಲಿ ಏನು ಓಪನ್ ಮಾಡಿದ ತಕ್ಷಣ ವೀಡಿಯೋಸ್ ಬರ್ತವೆ, ಅದು ಲೈಕು ಒಂದು ಸಬ್ಸ್ಕ್ರೈಬರು ಮಾಡಿಬಿಟ್ಟೆ ನಾನು ನೆಕ್ಸ್ಟು ಅದನ್ನ ಮುಂದುವರ್ಸೋದು. ಆದ್ದರಿಂದ ಒಂದೊಂದು ಲೈಕು, ಒಂದು ಲೈಕಿಂತಲ್ಲ, ಒಂದು ಸಬ್ಸ್ಕ್ರೈಬರು ಎಷ್ಟು ಮುಖ್ಯ ಅನ್ನೋದು ಯೂಟ್ಯೂಬರ್, ಬಿಗಿನಿಂಗ್ ಯೂಟ್ಯೂಬರ್ ಇರ್ತಾರಲ್ಲ, ಅವ್ರಿಗೆ ಮಾತ್ರ ಗೊತ್ತು. ಯಾಕಂದರೆ ಒಂದೊಂದು ಸಬ್ಸ್ಕ್ರೈಬರ್ ಬೇಕಂದರೆ ಎಷ್ಟು ಕಷ್ಟ ಗೊತ್ತಾ? ಆದ್ದರಿಂದ ನಾನು ಆ ಕಷ್ಟದಲ್ಲಿರೋದ್ರಿಂದ ಇನ್ನೊಬ್ರ ಕಷ್ಟ ಅರ್ಥ ಮಾಡಿಕೊಂಡು ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೊಬ್ಬರು ವೀಡಿಯೋ ನೋಡೋದು. ಗೀತನವರು ಮೆಸೇಜ್ ಮಾಡಿದ್ದಾರೆ, ನೀವು ಚಿತ್ರದುರ್ಗ ಅಂದರೆ ಚಿತ್ರದುರ್ಗ ಯಾವಾಗ ಬರ್ತೀರಾ, ನಮಗೆ ಕಾಲ್ ಮಾಡಿ ಅಂತಂದು ನಂಬರ್ ಹಾಕಿದ್ದಾರೆ. ನಾವು ಬಂದಾಗೆಲ್ಲ ಕಾಲ್ ಮಾಡಿ ಅಂದರೆ ಟ್ರೈ ಮಾಡ್ತೀನಿ. ನಾವು ಅಂದರೆ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇನೇ ಹಂಗೆ ಬಂದುಬಿಡ್ತೀವಿ. ನೋಡೋಣ, ಫ್ರೀ ಮಾಡಿಕೊಂಡು ಕಾಲ್ ಮಾಡ್ತೀನಿ. ನೀವು ಪಿಕ್ ಮಾಡಿದರೆ ಆ ಟೈಮಲ್ಲಿ ಮನೆಗೆ ಬಂದು ಹೋಗ್ತೀನಿ. Thank you for concern ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಮನೆಗೆ ಕರೆದಿದ್ದಾರೆ, ಆದ್ದರಿಂದ.
ತುಂಬ ಚಿರಋಣಿ ಆಗಿರ್ತೀನಿ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸಿದ್ದಕ್ಕೆ. ಇದು ಲಾಸ್ಟ್ ಕ್ವಶನ್ನು, ಅಂದರೆ ಇದಿತ್ತು ಮಿಡ್ಲಲ್ಲಿತ್ತು, ಲಾಸ್ಟಿಗೆ ತೊಗೊಂಡಿದ್ದೀನಿ. ರಂಜಿತಾ ಅನ್ನೋರು ಮೆಸೇಜ್ ಮಾಡಿದ್ದಾರೆ, ನಿಮ್ಮ ಚಿತ್ರದುರ್ಗನೇ ಆಗಿದ್ದರೆ ನೀವು ಚಿತ್ರದುರ್ಗ ಕೋಟೆ ತೋರಿಸಿ ಅಂತ. ನಮ್ಮದು ಚಿತ್ರದುರ್ಗನೇ ಅಂತ ನಾನು ಪ್ರೂವ್ ಮಾಡೋಂಗಿಲ್ಲ, ಯಾಕಂದರೆ ನನಗೆ ಗೊತ್ತಿದ್ದರೆ ಸಾಕು, ನಿಮಗೆಲ್ಲ ತಿಳಿಸ್ಬೇಕಂತಂದು ಏನಿಲ್ಲ. ಹಾಗಾದರೂ ನೀವು ಕೇಳಿದ್ದೀರಾ, ಆದ್ದರಿಂದ ನಾನು ಚಿತ್ರದುರ್ಗ ಕೋಟೆ ತೋರಿಸೇ ತೋರಿಸ್ತೀನಿ, ನಾನು ಚಿತ್ರದುರ್ಗದವಳಂತ. ಆದ್ದರಿಂದ ನೋಡಿ ಜನ ಯಾವ ಥರ ರಿಯಾಕ್ಟ್ ಆಗ್ತಾರೆ ಅಂತ. ನಾವು ಒಂದು ಹೇಳಿದರೆ ಅವರು ಒಂದು ಅರ್ಥ ಮಾಡ್ಕೊತಾರಲ್ಲ, ಆ ಥರ ನೋಡಿ. ನಾನು ಚಿತ್ರದುರ್ಗ ಹೌದಾ ಅಲ್ಲ ಅನ್ನೋಕ್ಕೆ ಕೋಟೆ ವಿಡಿಯೋ ಹಾಕ್ಲೇಬೇಕಂತೆ. ನಾನು ಟ್ರೈ ಮಾಡ್ತೀನಿ, ಮಕ್ಕಳಿರೋದ್ರಿಂದ ಹೋಗೋಕ್ಕಾಗಿಲ್ಲ. ಇವಾಗ ಏನು ಸಮ್ಮರ್ ಹಾಲಿಡೇಸ್ ಬಂದರೆ ರಜೆ ಬಿಡುತ್ತಲ್ಲ, ಊರಿಗೆ ಹೋದರೆ ಅದೊಂದು ವೀಡಿಯೋನ ಮಾಡ್ಕೊಂಡು ಹಾಕ್ತೀನಿ. ಹಾಗೆ ಕೋಲಾರದಲ್ಲಿ ಎಷ್ಟು ಪ್ಲೇಸ್ ಇದೆಯೋ ಅಷ್ಟೊಂದು ಅಂದಾಜು ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ. ಚಿತ್ರದುರ್ಗದಲ್ಲಿರೋ ಪ್ಲೇಸ್ಗಳೆಲ್ಲ ಕವರ್ ಮಾಡೋಣ ಅಂತಿದ್ದೀನಿ. ಅಂದರೆ ನಾನು ಈ ಸಮ್ಮರ್ ಹಾಲಿಡೇಗೆ ಹೋದರೆ ಅಲ್ಲಿರೋ ಪ್ಲೇಸ್ಗಳಾಗಿರ್ಬೋದು, ಅಲ್ಲಿ ಏನು ವಿಶೇಷ ಅದೆಲ್ಲ ಕವರ್ ಮಾಡೋಣ ಅಂತಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಅವೆಲ್ಲ ಕವರ್ ಮಾಡ್ತೀನಿ. ಹಾಗೆ ನಿಮಗೆ ಯಾವ ಪ್ಲೇಸ್ ಬೇಕಂತ, ನೀವು ಚಿತ್ರದುರ್ಗದಲ್ಲಿ ಯಾವ ಪ್ಲೇಸ್ ಬೇಕಂತ ಹೇಳಿದ್ದೀರಿ ಇದುವರೆಗೂ, ಇನ್ನೂ ಕಮೆಂಟ್ ಮಾಡಿ, ಕಮೆಂಟ್ ನೋಡಿ ನಾನು ಡಿಸೈಡ್ ಮಾಡಿ ಆ ವಿಡಿಯೋ ಹಾಕಿ ಹಾಕ್ತೀನಿ. ಇಲ್ಲಿಗಂತೂ ಸ್ಟಾಪ್ ಮಾಡಲ್ಲ. ಆದ್ದರಿಂದ ಈ ಬೇಸಿಗೆ ಆಗಿರೋದ್ರಿಂದ ಮಕ್ಕಳನ್ನ ಎತ್ಕೊಂಡು ವೀಡಿಯೋಸ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಫುಲ್ಲು ಬಿಸಿ ಆ ಕಡೆ. ಅಂದರೆ 7 ಗಂಟೆ ಆಯ್ತು ಅಂದರೆ ಫುಲ್ಲು ಬಿಸಿಲಿರುತ್ತಲ್ಲ, ಬಿಸಿಲಲ್ಲಿ ಕೋಟೆ ಹತ್ತಕ್ಕೂ ಹೋಗಲ್ಲ, ಫುಲ್ಲು ಹಬೆ ಹೊಡಿತಾ ಇರುತ್ತೆ, ಬಿಸಿ ಆಗಿರುತ್ತಲ್ಲ ಕಲ್ಲು, ಹಬೆ ಹೊಡಿತಾ ಇರುತ್ತೆ. ಆದ್ದರಿಂದ ಸ್ವಲ್ಪ ಭಯ ಆಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇನ್ನೊಂದು ಕ್ವಶನ್ ಬಂದಿದೆ ನೋಡಿ, ನಿಖಿಲ್ ಕನ್ನಡ ವ್ಲಾಗ್ ಅಂತ ಅವ್ರು ಮೆಸೇಜ್ ಮಾಡಿದ್ದಾರೆ. ಸಿಸ್, ನೀವು ಚಿತ್ರದುರ್ಗಕ್ಕೆ ಹೋದಾಗೆಲ್ಲ ಎಷ್ಟು ದಿನ ಇರ್ತೀರಾ, ಅಷ್ಟು ದಿನದ್ದು ಕಂಟಿನ್ಯೂ ವಿಡಿಯೋ ಹಾಕಿ ಅಂತಂದು ಕಳಿಸಿದ್ರೆ thank you. ಹಾಗೆ ಡೈಲಿ ವ್ಲಾಗ್ಸ್ ಮಾಡಿ ಅಂತಂದು ಕೇಳಿದ್ದಾರೆ. ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಡೈಲಿ ಇವಾಗ ವ್ಲಾಗ್ಸ್ ಮಾಡ್ಬೋದು, ಏನಿಲ್ಲ. ಸ್ವಲ್ಪ ಕಷ್ಟ ಮಕ್ಕಳು ನೋಡಿಕೊಂಡು ವ್ಲಾಗ್ಸ್ ಅಂದರೆ ಸುಮ್ಮನೆ ಏನಾದರೂ ಕಂಟೆಂಟ್ ಇರಬೇಕಲ್ವ, ಆದ್ದರಿಂದ ಕಂಟೆಂಟ್ ಸಿಗೋದು ಕಷ್ಟ. ಇನ್ನೊಬ್ಬರು ಮೆಸೇಜ್ ಬಂದಿದೆ, ರಮ್ಯಾ ಕೃಷ್ಣ ಅನ್ನೋರು ಮೆಸೇಜ್ ಮಾಡಿದ್ದಾರೆ. Sis, video super and support me and ಕೋಟೆ ತೋರಿಸಿ ಅಂತ ಹಾಕಿದ್ದಾರೆ ಅವರು. ಸರಿ, ನಾನು ಕೋಟೆಗೆ ಹೋದರೆ ಅದೇ ಹೇಳ್ತಾ ಇದ್ದೆ, ಇವಾಗ ಕೋಟೆಗೆ ಹೋದರೆ ಖಂಡಿತ ಆ ವಿಡಿಯೋ ನಿಮಗೆ ಶೇರ್ ಮಾಡ್ಕೊತೀನಿ. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಮೆಸೇಜ್ ಬಂದಿದೆ, ನೈಸ್ ಅಂತ ಅಷ್ಟೇ. ಅವರು.
Nice and video and content connect ಆಗಿ ಅಂತ. ಕನೆಕ್ಟ್ ಆಗ್ತೀನಿ. ಹಂಗೆ ಹಿಂಗೆ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ತೋರಿಸ್ತಾ ಇರಿ. ಹಾಗೆ ಯಾರು ಏನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಂಗೆ ನಾನು ಹಾಕೋ ವೀಡಿಯೋನ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ಚಿತ್ರದುರ್ಗ ಕೋಟೆ ತೋರ್ಸೋಕ್ಕೂ ಮುಂಚೆ ನಾನು ಕೋಟೆಯಲ್ಲಿ ಯಾವ್ಯಾವ ಪ್ಲೇಸ್ ಇದೆ, ಯಾವುದು ಏನು ಅಂತ ಫುಲ್ ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಹೀಗೆ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಕೋಟೆಯಲ್ಲಿ ಏನೇನು ಪ್ಲೇಸ್ ಇದೆ, ಓಬವ್ವನ ಕಿಂಡಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವೆಲ್ಲ ಎಲ್ಲಿದ್ದಾವೆ ಅಂತಂದು ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ. Thank you for watching. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.